Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಬೇಕೇ ಬೇಕು, ನ್ಯಾಯ ಬೇಕು. ಭಾರತ್ ಮಾತಾ ಕಿ ಜೈ. ಸೆಂಟ್ರಲ್ ಜೈಲಲ್ಲಿರುವ ಜಿಹಾದಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸೆಂಟ್ರಲ್ ಜೈಲಲ್ಲಿರುವ ಜಿಹಾದಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸೆಂಟ್ರಲ್ ಜೈಲಲ್ಲಿರುವ ಜಿಹಾದಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜೈ ಗಂಗಾ ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈಲಲ್ಲಿರುವ ಜಿಹಾದಿಗಳಿಗೆ ಹೇಳಿ ಧಿಕ್ಕಾರ.
ಏನು kalaburagi ಯ ಕೇಂದ್ರ ಕ್ರಾ ಕೇಂದ್ರ ಕಾರಾಗೃಹದಲ್ಲಿ ಏನು ಇನ್ಲೀಗಲ್ ಆಕ್ಟಿವಿಟಿ ನಡೀತಾ ಇದ್ವು, ಆ ಮೊಬೈಲ್ ಬಳಕೆ ಆಗಿರ್ಬೋದು, ಗಾಂಜಾ ಸಪ್ಲೈ ಆಗಿರ್ಬೋದು, ಬೀಡಿ, ಸಿಗರೇಟ್, ಗುಟ್ಕಾ ಇನ್ನಿತರ ಮಾದಕ ವಸ್ತುಗಳಲ್ಲಿ ಸಪ್ಲೈ ನಡೀತಾ ಇತ್ತು. ಇದನ್ನು ಸುಮಾರು ಏನು ಇದೇ ಮೊದಲಲ್ಲ, ಈಗಾಗಲೇ ಸುಮಾರು ಎರಡು ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿದೆ ಈ ಸೆಂಟ್ರಲ್ ಜೈಲ್ ಬಗ್ಗೆ. ಅಲ್ಲಿರುವಂಥ ಕೆಲ ಜಿಹಾದಿ ಮನಸ್ಥಿತಿ ಉಳ್ಳಂಥ ಏನು ಜಿಹಾದಿಗಳಿದ್ದಾರೆ, ಅವರು ಸೆಂಟ್ರಲ್ ಜೈಲನ್ನೇ ತಮ್ಮ ವಶಕ್ಕೆ ಮಾಡ್ಕೊಂಡ್ರೆ. ಅದೇ ರೀತಿಯಾಗಿ ಏನು ಮೊನ್ನೆ ಅಕ್ಟೋಬರ್ಕಾಗಿ ನೂತನವಾಗಿ ಅಲ್ಲಿ ಅಧೀಕ್ಷಕಿಯಾಗಿ ನೇಮಕವಾದಂಥ ಅನಿತಾ ಮೇಡಮ್ ಅವರು ಬಂದ ಕೂಡಲೇ ಅಲ್ಲಿರುವಂಥ ಸೆಂಟ್ರಲ್ ಜೈಲ್ನ ಹೊಸ ಹೊಸ ಕಾನೂನು ಮಾಡಿ, ರೂಲ್ಸ್ ರೆಗ್ಯುಲೇಷನ್ ಮಾಡಿ, ಕಟ್ಟುನಿಟ್ಟಿನ ಒಂದು ಎಲ್ಲ ಕಾನೂನು ಮಾಡಿದ್ರು. ಅದೇ ರೀತಿಯಾಗಿ ಮೊಬೈಲ್ ಬಳಕೆ ಆಗಿರ್ಬೋದು, ಗಾಂಜಾ ಸಪ್ಲೈ ಆಗಿರ್ಬೋದು, ಬೀಡಿ, ಸಿಗರೇಟ್ ಇದೆಲ್ಲ ಬಂದ್ ಮಾಡಿಸಿದ್ರು. ಅದನ್ನೇ ಇವತ್ತಿನ ದಿವಸ ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ಇವತ್ತಿನ ದಿವಸ ಅಲ್ಲಿ ಕೆಲ ಜಿಹಾದಿಗಳು ಸೆಂಟ್ರಲ್ ಜೈಲಿರೋ ಖೈದಿಗಳು ಏನು ಮಾಡ್ರಪ್ಪ ಅಂದ್ರೆ ಮೇಡಮ್ ಅವ್ರ ಮೇಲೆ ಸುಳ್ಳು ಆರೋಪ ಮಾಡಿ ಏನು ಅವ್ರಿಗೆ ಅವ್ರ ನಂಬರ್ ತಗೊಂಡು ಅವರಿಗೆ ಅಮೌಂಟ್ ಹಾಕಿ ಮೇಡಮ್ ಅವರೇ ನಮ್ಗೆ ದುಡ್ಡು ಕೇಳ್ತಾ ಇದ್ರು ಅಂತೇಳಿ ಒಂದು ಸುಳ್ಳು ಆರೋಪ ಮಾಡಿ ಅವರಿಂದ ಇಲ್ಲಿಂದ ನಾವು ಈ kalaburagi ಸ್ಟೇ ಕೇಂದ್ರ ಗ್ರಾಹಕದಿಂದ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಒಂದು ದೊಡ್ಡ ಹುನ್ನಾರ ನಡೆಸಿದ್ದಾರೆ. ಇದರೊಳಗಡೆ ನಾವು ಈಗಾಗಲೇ ಅದಕ್ಕೆ ಅದಕ್ಕಾಗಿ ಇವತ್ತಿನ ದಿವಸ hindu jagruti sene ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ರಾಜ್ಯ ಸರ್ಕಾರದ ಏನು ಗೃಹ ಸಚಿವರಿಗೆ ಮನವಿ ಕೊಡ್ತಾ ಇದ್ದೀವಿ. ಈಗಾಗಲೇ ಏನು kalaburagi ಯಲ್ಲಿ ಕೇಂದ್ರ ಗೃಹದಲ್ಲಿ ನಡೀತಾ ಏನು ನಡೀತಾಗತ್ತ ಡ್ರಗ್ಸ್ ಆಗಿರ್ಬೋದು, ಮೊಬೈಲ್ ಬಳಕೆ ಇವೆಲ್ಲ ಅನಿತಾ ಮೇಡಮ್ ಅವರು ಯಾವುದೇ ಒಂದು ಒತ್ತಡ ಮಣಿಲ್ಲದೆ ಕರೆಕ್ಟಾಗಿ ಕೆಲಸ ಮಾಡ್ಯಾರ. ಯಾಕಂದ್ರೆ ಇವತ್ತಿನ ದಿವಸ ಅಂಥ ಅಧಿಕಾರಿಗಳು ಸಿಗಬೇಕಪ್ಪ ಅಂದ್ರೆ ಇವತ್ತಿನ ದಿವಸ ನಮ್ಮ kalaburagi ಯ ನಾವು ಪುಣ್ಯ ಮಾಡೀವಿ. ಅದಕ್ಕಾಗಿ ಇವತ್ತಿನ ದಿವಸ ಏನು ಮೇಡಮ್ ಅವ್ರ ಮೇಲೆ ಬಾಂಬ್ ಹಾಕಿ ಕೊಲ್ತೀವಂತ ಏನು ಧಮಕಿ ಹಾಕಿರಲ್ಲ, ಇದು ಇವತ್ತಿನ ದಿವಸ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಅವರಿಗೆ ಮುಂದೆ ಇಲ್ಲೇ
ಈ ಒಂದು ಸೂರತ್ ಚೆನ್ನೈ ರಾಷ್ಟ್ರೀಯ ಹೆದ್ದಾರಿಯ ಗುತ್ತಿಗೆದಾರರು ಇವತ್ತ ನಮ್ಮ ರೈತರಿಗೆ ಹಲವಾರು ರೀತಿಯಾದಂಥ ತೊಂದರೆಗಳು ಮತ್ತು ಅವರಿಗೆ ಅನ್ಯಾಯ ಮಾಡಿದ್ದನ್ನು ನಾವು ಖಂಡಿಸಿ ಇವತ್ತಿನ ದಿವಸ ಪಿ ಎನ್ ಸಿ ಕಂಪ್ನಿ ಎದುರುಗಡೆ ನಾವು ರೈತರ ಒಂದಿಗೆ ಸೇರಿ ಪ್ರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಮಾತಾಡ್ಬೇಡ ಅಂತ ಹೇಳೋರ್ಗೆ.
ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಮೊಟ್ಟ ಮೊದಲನೇದಾಗಿ ಬಂದರಾಡ್ ಗ್ರಾಮದ ಶ್ರೀಮತಿ ಚಂದಮ್ಮ ಕಾಚಾಪುರ್ ಎನ್ನುವಂಥ ಮಹಿಳೆ, ಆ ಮಹಿಳೆಯ ಸುಮಾರು ಏಳು ಎಕರೆ ಹದಿಮೂರು ಗುಂಟ ಇವತ್ತು ಈ ಕಂಪ್ನಿಯವರು ಸಬ್ ಕಾಂಟ್ರಾಕ್ಟರ್ ಇದ್ದಂಥ ಮಾಲ್ಡೀವ್ ಇನ್ಫ್ರಾ ಅನ್ನೋರು ಗುತ್ತಿಗೆಯಾಗಿ ಪಡೆದು ಅಲ್ಲಿ ಅಲ್ಲಿ ಮಣ್ಣು ಸಮತಟ್ಟು ಮಾಡಿ ಉಳಿದಂಥ ಮಣ್ಣನ್ನು ಪ್ರತಿ ಎಕರೆಗೆ ಮೂರುವರೆ ಲಕ್ಷ ರೂಪಾಯಿ ಅಂತೆ ಸುಮಾರು ನಾಲ್ಕು ಎಕರೆಯ ಜಾಗವನ್ನು ಇವತ್ತಿನ ದಿವಸ ಎರಡೂವರೆ ಮೀಟರ್ ಡೆಪ್ತಾಗಿ ಆಳವಾಗಿ ತೆಗೆದು ಇವತ್ತಿನ ದಿವಸ ಸುಮಾರು ಹದಿನಾಲ್ಕು ಹದಿನೈದು ಲಕ್ಷ ರೂಪಾಯಿ ಅವರು ಕೊಡಬೇಕಾಗಿರೋದು. ಅದರಂತೆ ಅಗ್ರಿಮೆಂಟ್ ಕೂಡ ಇವತ್ತು ಹತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆಗಿತ್ತು. ಆ ಅಗ್ರಿಮೆಂಟ್ದಂತೆ ಕೇವಲ ಒಂದೂವರೆ ಲಕ್ಷ ಮಾತ್ರ ಆ ಹೆಣ್ಮಗಳಿಗೆ ಹಣವನ್ನು ಕೊಟ್ಟು ಉಳಿದ ಹಣವನ್ನು ಇಂದು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೇಳಿ ಸತಾಯಿಸ್ಕೊಂಡು ಬಂದು ಆ ಹೆಣ್ಮಗಳಿಗೆ ಶೋಷಣೆಯನ್ನು ಮಾಡಿದ್ದಾರೆ. ಅದಲ್ಲದೆ ಇವತ್ತಿನ ದಿವಸ ಸರ್ಕಾರ ಮಧ್ಯ ಪ್ರವೇಶಿಸಿ ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು. ಆದರೆ ಸರ್ಕಾರ ಇವತ್ತಿನ ದಿವಸ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸುಮಾರು ಮೂವತ್ತೊಂಬತ್ತು ಲಕ್ಷ ನೀನು ಅಕ್ರಮವಾಗಿ ಇವತ್ತು ಮರಳು ಸಾಗಾಣಿಕೆ ಮಾಡಿದಿ, ಅದಕ್ಕೆ ನೀವು ಮೂವತ್ತೊಂಬತ್ತು ಲಕ್ಷ ರೂಪಾಯಿ ಕಟ್ಟಬೇಕು ಅನ್ನುವಂಥ ನೋಟಿಸನ್ನು ಕೊಟ್ಟಾಗ ಆ ಹೆಣ್ಮಗಳು ದಿಗ್ಭ್ರಮೆಗೊಂಡು ಇವತ್ತು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿದ್ಳು. ಆ ಹೆಣ್ಮಗ ಅದನ್ನು ನಮ್ಮ ಗಮನಕ್ಕೆ ಬಂದಾಗ ನಾವೆಲ್ಲ ರೈತ ಹೋರಾಟಗಾರರು ಸೇರ್ಕೊಂಡು ಆ ಹೆಣ್ಮಗಳಿಗೆ ಸಾಂತ್ವನ ಹೇಳಿ, ಅಮ್ಮ ನಿಮಗೆ ನ್ಯಾಯ ಕೊಡ್ತಾ ಇದ್ದೀವಿ, ನೀವು ದಯವಿಟ್ಟು ತೊಂದರೆ ಅನುಭವಿಸ್ಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ ಆ ಹೆಣ್ಮಗಳು ಇವತ್ತು ಕಣ್ಣೀರಿಡುತ್ತಾ,
ಈಗ ಫ್ಯಾಕ್ಟ್ರಿ ಅವ್ರು ಏನು ಹೇಳ್ತಾರೆ?
ಈಗ ಆ ಫ್ಯಾಕ್ಟ್ರಿ ಅವ್ರಿಗೆ ಸಂಬಂಧಪಟ್ಟಂತೆ ನಾವು ಮಾತನಾಡಿದಾಗ ನಾವು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತೇಳಿ ಇವತ್ತೂ ಹೇಳ್ತಾರೆ, ಅವ್ರು ಕೊಡಲ್ಲ ಅಂತ ಹೇಳಲ್ಲ. ಆದ್ರೆ ಎಂದು ಕೊಡೋದ ಆ ಕುಟುಂಬ ಇವತ್ತು ಬೀದಿ ಪಾಲಾಗ್ಯದ. ಆ ಹೊಲನೂ ಕೂಡ ಊಟ ಮಾಡಂಗಿಲ್ಲ, ಅಲ್ಲಿ ಏನು ಬೆಳೆ ಬೆಳೆಯೋಂಗಿಲ್ಲ, ಏನೂ ಇಲ್ಲ. ಇವತ್ತು ಆ ಹೆಣ್ಮಗಳು ಇವತ್ತು ತೊಂದರೆಯಲ್ಲದಳ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ತಹಶೀಲ್ದಾರು, ಪೊಲೀಸರು ಎಲ್ಲರ ಬಲ್ಲಿಯೂ ಕೂಡ ಸುಮಾರು ಆರು ತಿಂಗಳಿಂದ ಇವತ್ತು ನಾವೆಲ್ಲರೂ ಭೇಟಿ ಕೊಟ್ಟಾಗ ಆ ಹೆಣ್ಮಗಳಿಗೆ ಯಾರೂ ನ್ಯಾಯ ಕೊಡ್ಲಿಕ್ಕೆ ಬಂದಿಲ್ಲ. ಇವತ್ತು ಅಂತಿಮವಾಗಿ ಇವತ್ತೂ ಕೂಡ ಬೆಳಗ್ಗೆಯಿಂದ ಏನು ನಮ್ಮ ಪಿ ಎನ್ ಸಿ ಕಂಪ್ನಿ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡುವ ಮುಖಾಂತರ ಆ ಕಂಪ್ನಿಯವ್ರು ನೀವು ದಯವಿಟ್ಟು ಬನ್ನಿರಿ, ಆ ರೈತರ ಸಮಸ್ಯೆ ಕೇಳ್ರಿ ಅಂದ್ರೆ ಇಲ್ಲಿವರೆಗೂ ಕೂಡ ಯಾರಿಗೂ ಬಂದಿಲ್ಲ. ಆದ್ದರಿಂದ ಇವತ್ತಿನ ದಿವಸ ನಾವು ರಸ್ತೆ ಬರೋದು ನಾವು ಯಾರಿಗೂ ತೊಂದರೆ ಕೊಡ್ಬೇಕಂತಲ್ಲ, ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಇವತ್ತು ನಾವು ಬರ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ ಯಾರು ಬಂದಿಲ್ಲ ಅಂದಕ್ಕೆ ಇದು ಬಹಳ ನೋವಿನ ಸಂಗತಿಯಾಗಿದೆ. ಅದರಂತೆ ಮುಂದುವರೆದ ಭಾಗವಾಗಿ ಪಿ ಎನ್ ಸಿ ಕಂಪ್ನಿಯವರು ಸುಮಾರು ಏನು ಅಕ್ರಾಸ್ the road ದಾಟಿ ಹೋಗಿ ಸುಮಾರು ಸಾವಿರಾರು ನಮ್ಮ ರೈತರ ಪೈಪ್ಲೈನ್ಗಳು ದಾಟಿ ಹೋಗ್ಯಾವ. ಏನು ಸರ್ವಿಸ್ ಏನು ಪಬ್ಲಿಕ್ ಸರ್ವಿಸ್ ಯುಟಿಲಿಟಿ ಗೈಡ್ಲೈನ್ ಪ್ರಕಾರ ಯಾವ ರೈತರ ಪೈಪ್ಲೈನ್ ಹೋಗಿರ್ತಾವ, ಯಾವುದು ನ ಏನು ಕ್ರಾಸ್ ಆಗಿರ್ತದೆ ಎಲ್ಲದಕ್ಕೂ ಕೂಡ ಸುರಕ್ಷಿತ ಮಾಡಿ ಆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥ ಒಂದು ಕಾನೂನು ಕೂಡ ಇದೆ. ಅವೆಲ್ಲವನ್ನು ಗಾಳಿಗೆ ತೂರಿ ಇವತ್ತು ತಮ್ಮ ಮನಸ್ಸಿಗೆ ಬಂದಂತೆ ತಮ್ಮಲ್ಲಿ ಕೆಲವೊಂದು ನಾಲ್ಕೈದು ಏಜೆಂಟ್ಗಳು ಇಟ್ಕೊಂಡ್ರ ಆ ಏಜೆಂಟ್ಗಳಿಗೆ ಮುಂದೆ ಮಾಡಿ ಇವತ್ತು ರೈತರಿಗೆ ಇವತ್ತು ಮಣ್ಣು ಮುಗಿಸುವಂಥ ಕೆಲಸ ಈ ಪಿ ಎನ್ ಸಿ ಕಂಪ್ನಿ ಮಾಡ್ತದೆ.
ನಮ್ಮ ಸಮಾಜದ ನಿಷೇಧಿತ ಪದ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿದೆ, ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತಿದೆ, ರಾಜಕಾರಣಿಗಳಿಗೆ ಗೊತ್ತಿದೆ, ಜನಸಾಮಾನ್ಯರಿಗೆ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೂ ಕೂಡ ಆ ನಿಷೇಧಿತ ಪದವನ್ನು ಪದೇ ಪದೇ ಬಳಸಿ ನಮ್ಮ ಒಂದು ಜಾತಿಗೆ, ನಮ್ಮ ಸಮುದಾಯಕ್ಕೆ, ಒಂದು ವೃತ್ತಿಗೆ ಅವಮಾನ ಮಾಡಿಸ್ತಕ್ಕಂಥ ನಾನು ಅವಮಾನ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಅದೇ ಇವತ್ತು ಬಾಗಲಕೋಟೆಯಲ್ಲಿ ಒಂದು ವಕ್ಫ್ ಆಸ್ತಿ ಕಬಳಿಕೆ ಹೋರಾಟದ ಒಂದು ಸಭೆಯಲ್ಲಿ ಶಾಸಕರು ಮತ್ತು ಮಾಜಿ ಕೇಂದ್ರ ಸಚಿವರು ಅವರು ನಮ್ಮ ಸಮುದಾಯದ ನಿಷೇಧಿತ ಪದ ನಾನು ಬಳಸಲ್ಲ, ತಾವೆಲ್ಲ ಓದ್ಕೊಳ್ರಿ, ಯಾಕಂದರೆ ನಾ ಆಲ್ರೆಡಿ ಅದು ನಿಷೇಧ ಆಗ್ಯದ. ನಿಷೇಧ ಯಾವಾಗ ಆಗ್ಯದಪ್ಪ ಅಂದ್ರೆ ಎರಡು ಸಾವಿರ ಹನ್ನೊಂದರಲ್ಲಿ ನಾನು ಅದನ್ನು ಕೂಡ ಪ್ರತಿ ಸಲ್ಲಿಸಿದ್ದೀನಿ, ಕೊಟ್ಟಿದ್ದೀನಿ ಎಲ್ಲರಿಗೆ. ಆದರೂ ಕೂಡ ಪದೇ ಪದೇ ನಿಂದನೆ ಮಾಡಿ ವ್ಯಂಗ್ಯವಾಗಿ, ಅದೊಂದು ವ್ಯಂಗ್ಯನೆ ವ್ಯಂಗ್ಯವಾಗಿ ಸಭೆಯಲ್ಲಿ ಅವರ ಒಂದು ಬಾಯಿ ಚಪ್ಪಲಕ್ಕೆ, ಅಂದ್ರೇನು ಅವರ ಒಂದು ಸಾರ್ವಜನಿಕರಿಗೆ ಖುಷಿ ಪಡಿಸೋಕ್ಕೆ, ಚಪ್ಪಾಳೆ ಬಾರ್ಸೋಕ್ಕೆ ಇದೊಂದು ಶಬ್ದ ಬಳಸಿ ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ. ನಾವು ಕೂಡ ಹಿಂದೂ ಧರ್ಮದವರೇ, ಒಂದು ಹಿಂದೂ ಧರ್ಮದ ಹಿಂದುಳಿದ ಸಮುದಾಯವನ್ನು ಈ ಥರ ಅವರು ಅವಮಾನಿಸೋಕ್ಕೆ ನಾವು ಖಂಡಿಸ್ತೀವಿ. ಯಾಕಂತಂದರೆ ಇವತ್ತಿನ ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಅಂಗರಕ್ಷಕ, ಆಪ್ತ ರಕ್ಷಕ, ಜೀವರಕ್ಷಕ ಯಾರಪ್ಪ ಅಂದ್ರೆ ಜೀವಾಜಿ ಮಹಾಲೆ. ಇವತ್ತು ಅವರು ಕೂಡ ಒಂದು ಕ್ಷೌರಿಕ ಸಮುದಾಯದವರು, ಸವಿತಾ ಸಮುದಾಯದವರು. ನವಂದ ವಂಶಸ್ಥರು ಮಹಾಪದ್ಮಾನಂದ ಅವರು ಕೂಡ ಸವಿತಾ ಸಮುದಾಯದವರು. ಅದೇ ರೀತಿ ಕ ಮತ್ತು ಕಲ್ಚೂರಿ ವಂಶಸ್ಥರು ಕೂಡ ಸವಿತಾ ಸಮುದಾಯದವರು. ಈ ಥರ ಒಂದು ನಮ್ಮ ಒಂದು ಸಮುದಾಯದ ಹಿನ್ನೆಲೆ ಇದ್ದರೂ ಕೂಡ ಯಾವುದೇ ರೀತಿ ಅವರಷ್ಟು ಅದನ್ನು ಪರಿಗಣಿಸದೆ ಏನಪ್ಪ ಧ್ವನಿ ಇಲ್ಲದ ಸಮುದಾಯಕ್ಕೆ ಏನಾದರೂ ಅನ್ಸ್ಕೋತಾರೆ ಅಂತೇಳಿ ಎಲ್ಲಿ ಬೇಕಲ್ಲಿ ಅವರು ಒಂದು ನಿಂದನೆ ಮಾಡಿ ನಮ್ಗೆ ಅವಮಾನ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಅವರಿಗೆ ಒಂದು ಸೂಕ್ತ ಕ್ರಮ ಜರುಗಿಸ್ಬೇಕು, ಹಾಗೆ ಪಕ್ಷದವರು ಕೂಡ ಅವ್ರಿಗೆ ಕ್ರಮ ಜರುಗಿಸ್ಬೇಕು. ಯಾಕಂದರೆ ನಮ್ಮದು ಒಂದು ಹಿಂದೂ ಧರ್ಮ ಅದ, ನಮಗೊಂದು ಮರ್ಯಾದೆನ. ಇವತ್ತಿನ ದಿವಸ ದೇವರ ಸೃಷ್ಟಿ ಮಾನವ, ಕ್ಷೌರಿಕ ಸೃಷ್ಟಿ ಸುಂದರ ಮಾನವ ಅಂತಾರೆ. ಅವರು ಒಬ್ಬ ಆ ಒಬ್ಬ ಸುಂದರ ಆಗ ಕಾರಣ ಒಬ್ಬ ಕ್ಷೌರಿಕರು ಅಂಥ ಒಂದು ಸಮುದಾಯಕ್ಕೆ ಸಮುದಾಯದವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಕ ಸರ್ಕಾರ ಸೂಕ್ತ ಕ್ರಮ ಜರುಗಿಸ್ಬೇಕು. ಅದೇ ರೀತಿಯಾಗಿ ನಾವು ನಾಳೆ ದಿವಸ ಇಲ್ಲಿ ಜಗತ್ ವೃತ್ತದಿಂದ ನಾವು ಕಪ್ಪು ಬಟ್ಟೆ ಧರಿಸಿ.
ಅಂತಂದರೆ ಮೊನ್ನೆ ನಡೆದಂಥ ಮೂವತ್ತನೇ ತಾರೀಕಿನ ದಿವಸ ಒಂದು ವಕ್ಫ್ ಬೋರ್ಡ್ ವಿರೋಧಿಸಿ ಚಳವಳಿ ಮಾಡ್ತಕ್ಕಂಥ ಬಸವರಾಜ ಪಾಟೀಲ್ ಯತ್ನಾಳ್ ಶಾಸಕರು ವಿಜಯಪುರ ಅವರು ಹೈದರಾಬಾದ್ನ ಅಸದುದ್ದೀನ್ ಓವೈಸಿಗೆ ಹೈದರಾಬಾದಿನ ಅಸದುದ್ದೀನ್ ಓವೈಸಿಗೆ ಬೈಯುವ ಭರದಲ್ಲಿ ನಮ್ಮ ಜಾತಿ ನಿಂದನೆ ಪದವಾದ ಅವಾಚ್ಯ ಪದವಾದ ಮತ್ತು ನಮ್ಮ ಉರ್ದು ಮೂಲದ ಬಂದಂತಹ ಪದ ಹಜಮಂ ಪದವೊಂದು ಬಳಸಿ ಇವತ್ತಿನ ದಿವಸ ನಮ್ಮ ಕರ್ನಾಟಕದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆಯನ್ನು ಚೌರಿಕ ಜನಾಂಗದವರಿದ್ದೀವಿ, ಎಲ್ಲರಿಗೆ ನೋವು ನೋವು ಉಂಟು ಮಾಡ್ತಕ್ಕಂಥ ಕೆಲಸ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ದಾರೆ. ಇವರು ಹರಕು ನಾಲಿಯ ಹರಕು ನಾಲಿಗೆ ಯತ್ನಾಳವರು, ನಿಮಗೇನಾದರೂ ಮಾನ ಮರ್ಯಾದೆಯಾ ಅಥವಾ ಇಲ್ವಾ? ಏನು ಮೂರು ಬಿಟ್ಟು ನಿಂತಿದ್ದೀರಾ? ಮಾತೆತ್ತಿದರೆ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರು ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಬಗ್ಗೆ ಬೈಯೋದು ಬಿಟ್ಟು ನಿಮಗೆ ಏನೂ ಕೆಲಸ ಇಲ್ಲ ಅಂತ ಕಾಣುತ್ತೆ.
Kalaburagi ಗೆ ತಾವು ವಕ್ಫ್ ಬೋರ್ಡ್ ವಿರೋಧಿಸಿ ಕೆಲವು ದಿನಗಳ ಹಿಂದೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ರಿ. ಆ ಹೋರಾಟ ಹಮ್ಮಿಕೊಂಡದ ದಿನದಂದು ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಬಿ ಎಸ್ ಯಡಿಯೂರಪ್ಪರ ಅಭಿಮಾನಿಗಳು ಕಪ್ಪು ಬಟ್ಟೆ ಪ್ರದರ್ಶನ ಮಾಡೋರಿದ್ದೆವು. ಆದರೆ ಹಿರಿಯರ ಮಾತು ಕೇಳಿ ಆ ಕಪ್ಪು ಬಟ್ಟೆ ಪ್ರದರ್ಶನವನ್ನು ನಾವು ಬಿಟ್ಟಿದ್ದೆವು. ಯಾಕಪ್ಪ ಅಂತಂದರೆ ಇಂದಾದರೂ ನಾಳೆ ಯತ್ನಾಳ್ ಅವರು ಸರಿ ಹೋಗ್ತಾರೆ, ತಿದ್ದುಕೋತಾರೆ ಅಂತ ತಿಳ್ಕೊಂಡು ನಾವು ಅವತ್ತಿನ ದಿವಸ ಹಿರಿಯರ ಮಾತು ಕೇಳಿ ಬಿಟ್ಟಿದ್ದೆವು. ಆದರೆ ಯತ್ನಾಳ, ಬಚ್ಚಲುಬಾಯಿ ಯತ್ನಾಳವರು, ಹರುಕುಬಾಯಿ ಯತ್ನಾಳವರು ಅದೇ ರಾಗ ಅದೇ ತಾಳ ಮುಂದುವರಿಸಿದ್ದಾರೆ. ಅದೇ ಬಾಗಲಕೋಟೆಯಲ್ಲಿ ಬಾಗಲಕೋಟೆಯಲ್ಲಿ ಇವತ್ತು ಯತ್ನಾಳವರು ಯಡಿಯೂರಪ್ಪ ಅವರಿಗೆ ಬೈತಾರೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಬೈತಾರೆ ಮತ್ತು ಯಾವುದೋ ಜಾತಿಗೆ ಬೈತಾರೆ, ಯಾರೋ ವ್ಯಕ್ತಿಗೆ ಬೈತಾರೆ. ಆದರೆ ಇವತ್ತು ಅದೇ ಬಾಗಲಕೋಟೆಯಲ್ಲಿ ವಕ್ಫ್ ಬೋರ್ಡ್ ಹೋರಾಟದಲ್ಲಿ ವಿಶ್ವಕಂಡ ದಾರ್ಶನಿಕ ಶರಣ ವಿಶ್ವಗುರು ಮಹಾಮಾನವತೆಯ ಅಣ್ಣ ಬಸವಣ್ಣನವರ ಬಗ್ಗೆ ಹಗುರವಾಗಿ ಅಪಹಾಸ್ಯವಾಗಿ ಬಸವಣ್ಣರು ಹೊಳೆಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಂಡದೊಂದು ವಿವಾದಿತ್ಮ ಹೇಳಿಕೆಯನ್ನು ಇವತ್ತು ಬಸವಣ್ಣರ ಬಗ್ಗೆ ಇವತ್ತು ವಿವಾದಿತ ಹೇಳ್ಕೊಂತ ಕನಿಷ್ಠ ಕೀಳ ಮಟ್ಟದ ಒಂದು ಮಾತನ್ನು ಆಡಿದ್ದಾರೆ. ಅಂದರೆ ಅವರ ಆಲೋಚನೆಗಳು ಎಷ್ಟು ಇರಬೇಕು ಬಸವಣ್ಣರ ಬಗ್ಗೆ ಕೂಡ ಬಿಟ್ಟಿರೋರು ಅಂತಂದ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ, ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಇದು ಸತ್ಯದ ಕೈಗನ್ನಡಿ. ವಂದನೆಗಳು.